Hello guys, R C B versus M I ಪಂದ್ಯ ಈಗ ಮುಕ್ತಾಯವಾಗಿದೆ. ಆರ್ ಸಿ ಬಿ ಈ ಒಂದು ಪಂದ್ಯ ಕೂಡ ಇಲ್ಲಿ ಸೋಯಿತು. ಸೋತರು ವಿಶ್ವ ದಾಖಲೆ ಬರೆದ ಆರ್ ಸಿ ಬಿ ಅಂತ ಹೇಳ್ಬೋದು. ಮೊದಲಿಗೆ ಬ್ಯಾಟ್ ಮಾಡಿದ ಆರ್ ಸಿ ಬಿ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಎಂಟು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತಾರು ರನ್ ಗಳಿಸಿತ್ತು. ಬಟ್ ಒನ್ ನೈಂಟಿ ಸೆವೆನ್ ರನ್ಸನ್ನು ನಾವು ಈಗ ಮುಂಬೈ ತಂಡಕ್ಕೆ ಕೊಟ್ಟಿದ್ದೀವಿ. ಅಂದರೆ ಮುಂಬೈ ತಂಡ ಕೇವಲ ಹದಿನೈದು ಪಾಯಿಂಟ್ ಮೂರು ಓವರ್ಗೆ ಈ ಒಂದು ಗುರಿ ತಲುಪಿದೆ. ಅಂದರೆ ಅದು ಮೂರು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ ಗಳಿಸಿದೆ. ಈ ಮೂಲಕ ಆರ್ ಸಿ ಬಿ ತಂಡ ಸೋತರು ಕೂಡ ಇಲ್ಲಿ ಈಗ ವಿಶ್ವ ದಾಖಲೆ ಬರೆದಿದೆ. ಏನಪ್ಪ ದಾಖಲೆ ಅಂತ ಕೇಳಿದ್ರೆ ನೋಡ್ಬೋದು. ನಮ್ಮ ಆರ್ ಸಿ ಬಿ ತಂಡ ನೋಡ್ಬೋದು, M I won I P L two thousand thirteen, fourteen, fifteen, seventeen, eighteen, nineteen, twenty three, twenty ಫೋರಲ್ಲೂ ಕೂಡ ಮುಂಬೈ ಇಂಡಿಯನ್ಸ್ ತಂಡ ಗೆದ್ದಿದೆ. ಅಂದರೆ ಎರಡು ಸಾವಿರದ ಹದಿಮೂರರಿಂದ ಆರ್ ಸಿ ಬಿ ತಂಡ ಇಲ್ಲಿಯವರೆಗೆ wankede ಕ್ರೀಡಾಂಗಣದಲ್ಲಿ ಎಂ ಐ ವಿರುದ್ಧ ಯಾವುದೇ ಪಂದ್ಯ ಗೆದ್ದಿಲ್ಲ. ಇದು ಏನಪ್ಪ ಅಂದರೆ ಆರ್ ಸಿ ಬಿಯ ರೆಕಾರ್ಡ್ ಅಂತ ಹೇಳ್ಬೋದು. ಬಟ್ ನಮ್ಮ ಆರ್ ಸಿ ಬಿ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಇಂದು ಕೂಡ ಸೋತಿದೆ. ಅದು Suryakumar yadav ಅವರ ಸ್ಕೈ ಬ್ಯಾಟಿಂಗ್ ಅದ್ಭುತವಾಗಿತ್ತು. ಕೇವಲ ಹದಿನೇಳು ಬಾಲಿಗೆ ಫಿಫ್ಟಿ ಬಾರಿಸಿದರು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.